ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ಬೆಳ ಬೆಳಗ್ಗೆನೆ ಎಲ್ಲರೂ ಮನೇಲೆಲ್ಲ ಬೇಗ ಎದ್ದಿದ್ದೀವಿ. ಏನಕ್ಕೆ ಅಂತಂದರೆ ಹಿಂದಿನ ವಿಡಿಯೋದಲ್ಲಿ ನೋಡಿದಿರಾ, ಗಾಡಿ ಬುಕ್ ಮಾಡಿದ್ದೆ. ಸೊ ಅದು ಡೆಲಿವರಿ ಡೇಟ್ ಬಂದಿದೆ. ಸೊ ಕಾಲ್ ಮಾಡಿದರು ನಿನ್ನೆ, ಬನ್ನಿ ನಾಳೆ ಒಂದು three to four o'clock ಅಷ್ಟರಲ್ಲಿ ಕೊಡ್ತೀವಿ, ಡೆಲಿವರಿ ಕೊಡ್ತೀವಿ ಅಂತ. ಸೊ ಮನೆಯವರೆಲ್ಲ ಹೊರಟಿದ್ದೀವಿ. ಸೇಮು ಹೋದ ಸರಿ ಗಾಡಿ ತರಕ್ಕೆ ಯಾರ್ಯಾರು ಹೋಗಿದ್ವಿ ಅವರೇನೆ, ಪ್ಲಸ್ ಅದ್ರ ಜೊತೆ ನಮ್ಮ ಭಾವ ಮತ್ತು ನಮ್ಮ ಅಕ್ಕನ ಮಗ ಎಕ್ಸ್ಟ್ರಾ ಹೋಗ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ನಿನ್ನೆ ನೈಟು ಮೋಟ್ರ್ ಆನ್ ಮಾಡಿದ್ದೆ. ಸೊ ಅದನ್ನು ಆಫ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಏನು ಕಾಣ್ತಾಯಿಲ್ಲ ಗುರು, ಎಲ್ಲ ಫುಲ್ಲು ಇದಾಗ್ಬಿಟ್ಟೈತೆ ನೋಡಿ, ಏನಂದ್ರೆ ಏನು ಕಾಣ್ತಾಯಿಲ್ಲ. ಬನ್ನಿ ನೋಡೋಣ ಏನಾಗುತ್ತೆ, ಹೆಂಗಿರುತ್ತೆ ಇವತ್ತಿನ ಡೇ ಅಂತ. ಏನೋ ಸಂತಣ ಇಲ್ಲ, ಹಾವು ಹಾವು ಓ ಅಲ್ಲೇ ನಡ್ಕೊ ಬಂದೆ ಗುರು, ಅದನ್ನೇ ಅನ್ಕೊಂಡು ಬಂದೆ.
ಇಲ್ಲ ಇಲ್ಲ ಇಲ್ಲೈತೆ.
ಇಲ್ಲೇ ಸತ್ತೋಗಿದೆ ಗುರು ಅದು, ಎಂತದ ಗೊತ್ತಿಲ್ಲ ಅದು ಗುರು.
ಎಂತಾವು
ನಾನು ಏನು ಗೊತ್ತಾ, ನೀನು ನಂಬಲ್ಲ, ಅಲ್ಲಿಂದ ಇಳಿಬೇಕಾದ್ರೆ ಈ ತಡಿ ಫೋನ್ ನೋಡ್ಕೊಂಡೈತಿದ್ದೀನಿ, ಹಾವಿಗೆ ಬಿದ್ದವು ಅಂತ ತಲೆ ಕೆಳಗಡೆ ಬಗ್ಸ್ತೆ ಆ ಹಾವು ಗುರು. ಅಲ್ಲಿ ಸಣ್ಣದು ಒಟ್ಟಿನಲ್ಲಿ ನೋಡಲಿ
ಸಣ್ಣದು ಒಳ್ಳೆ ಬಿಡ್ಡ
ಸತ್ತೈತಾ?
ಸತ್ತಲ್ಲ, ತಲೆ ಆಡಿಸ್ತೈತೆ ಅದಕ್ಕೆ ಆಗಿಲ್ಲ, ಅಲ್ಲೇ ಸತ್ತೈತಂತ.
ಹೌದಾ? ಹ್ಞೂ ಸತ್ತು ಗುರು, ಅಲ್ಲೇ ನಡ್ಕೊಂಬಂದೆ ಗುರು. ಅದು ಎಂಥ ಹಾವು ಅದು ಅಂದರೆ
ಒಳ್ಳೆ ಬುಡ್ಡ, ಒಳ್ಳೆ ಬುಡ್ಡ ನೀರಲ್ಲಿ ಇರ್ತದ್ರ ಅದು ಆಡ್ತಾರಲ್ಲ ತಲೆ ಅದು.
ಕಚ್ಚಿದ್ರೆ ಕಚ್ಚಲ್ಲ ಅಲ್ವಾ?
ಅದೇನಾಕಲ್ಲ ಅದೇನ ನಾನು ಇದೇ ಮಾಡ್ತಾವಲ್ಲ.
ನೋಗುರು ಯಾವ ಥರ ನನ್ನ ಕಾಲು ಸಂದಿಲ್ಲ ಇತ್ತು ಅದು ಹಾವು. ಯಪ್ಪ, ನಾನು ಅದನ್ನೇ ನೆನ್ಸ್ಕೊಂಬಂದೆ, ಏನಾದರೂ ಹಾವಿಗೆ ಬಿದ್ದರೆ ಏನು ಮಾಡೋಣ ಅಂತ ಅನ್ಕೊಂಬಂದೆ.
ನಾನು ನಾನು ಸ್ವಾಮಿ
ಸೇ ಸತ್ಯವಾಗ್ಲೂ ಸಂತಣ, ನಾನು ಅಲ್ಲಿಂದ ಇಳಿಬೇಕಾದ್ರೆ ಏನಾದರೂ ಹಾವಿಗಿವಿದ್ರೆ ಯಾಕೆ ಬೇಕು ತಡಿಯಪ್ಪ ಅಂತ ಫೋನ್ ಆಫ್ ಮಾಡ್ಬಿಟ್ಟು ತಲೆ ಬಗ್ಸ್ದೆ ಕೆಳಗಡೆ. ನೋಡಿದ್ರೆ ಹಾವೇ ಗುರು. ಅಯ್ಯಪ್ಪ, ಹಾಂ ನೋಡಿ ಹೆಂಗೆ ಆಡ್ತೈತೆ ತಲೆ.
ಇದನ್ನ ಯೂಟ್ಯೂಬ್ಗೆ ಹಾಕ್ತೀನಿ ನೀನೀಗ.
ಚಂದ್ರನ ಓಡ್ಸ ಸಂಜಣ ಅದ.
ಆ ಓಡ್ಸೋದು ಹೋಯ್ತದೆ. ಯಾ
ಏಯ್ ಸುಮ್ಮನಿರಪ್ಪ, ಈ ಕಡೆ ಬಂದ್ಬಿಟ್ಟದು.
ನೋಡ್ರಿ, ಅದು ಸಾವು ಬಂದದ ಗುರು, ಸಾವು ಹತ್ರಕ್ಕೆ ಬಂದಂಗೆ ಮನ್ಗದವು ಬಿಡು.
ಹಾಂ
ನನ್ನ ಯಾಕೆ ಇರ್ಕತಿಯ? ಓಹೋ,
ಯಾವ ಸಾವು ಹತ್ರ ಬಂದಿದ್ದಪ್ಪ? ಅಲ್ಲೋಡು ಅಲ್ಲೋಡು ಹೆಂಗೆ ತೋರಿಸ್ತೈತೆ ಮುಖನ. ಕೆರೆಯವಲ್ವಾ?
ಕೆರೆ
ಬೆಳ ಬೆಳಗ್ಗೆ ಕೆರೆ ಕಂಡ್ರೆ ಒಳ್ಳೇದಂತ ಸುಮ್ಮನಿರು.
ಕೆರೆ ಕಳ್ಸಿವಿ ಈಗಿದ ಕೆರೆ.
ಹಾಂ ಏ ಯಾವುದೇ ಕಾರಣಕ್ಕೂ ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಅವನ್ನ ಸಾಯಿಸ್ಬಾರ್ದು, ಸುಮ್ಮನಿರು, ಸಾಯಿಸ್ಬಾರ್ದು.
ನಾನು ಒಳ್ಳೆ ಬುಡ್ಡ ಅಂತದೆ ಕೆರೆ.
ಹೆಂಗೆ ಹಾವು ತೋರಿಸಿದ್ ಬೆಳ ಬೆಳಗ್ಗೆನೆ ಕೆರೆ ಹಾವು ಗುರೋದು, ಒಳ್ಳೆ ಬುಡ್ಡ ಅಲ್ಲ, ಕೆರೆ ಹಾವು. ಬೆಳ ಬೆಳಗ್ಗೆನೆ ಇವತ್ತು ಕಾರ್ ತರಕ್ಕೆ ಹೋಗ್ತಾ ಇದೀನಲ್ಲ, ಕೆರೆ ಹಾವು ನೋಡಿದ್ರೆ ತುಂಬ ಒಳ್ಳೇದಂತೆ. ಸೊ ಅದಕ್ಕೋಸ್ಕರ ಕೆರೆ ಹಾವು ಕಾಣಿಸ್ಕೊಂಡೈತೆ ಬೆಳ್ ಬೆಳಗ್ಗೆನೆ. ಹಿಂಗೆ ಕಾ ಏನೋ ಕಾಣ್ತಿಲ್ಲ ಗುರು, ಅಷ್ಟೊಂದು ಫಾಗ್ ಬಿದ್ಬಿಟ್ಟೈತೆ. ಬೈಕಲ್ಲಿ ಇಲ್ಲಿಂದ ಬೈಕಲ್ಲಿ ಹೋಗ್ಬಿಟ್ಟು ಚಂದ್ರಪಟ್ಟಣಕ್ಕೆ ಹೋಗಿ ಟ್ರೈನಲ್ಲಿ ಹೋಗೋಣ ಅನ್ಕೊಂಡು, ಬಟ್ ಏನು ಅಂದ್ರೆ ಟ್ರೈನು ಈಗ ಕ್ಯಾಚ್ ಮಾಡೋಕ್ಕಾಗುತ್ತಾ ಇಲ್ವೋ ಗೊತ್ತಿಲ್ಲ. ನೈಟ್ ಹಂಗೆ ಅನ್ಕೊಂಡಿದ್ದು ಟ್ರೈನಲ್ಲಿ ಹೋಗೋಣ ಅಂತ, ಬಟ್ ಇವಾಗ ಏನಾಗುತ್ತೋ ಗೊತ್ತಿಲ್ಲ. ಟ್ರೈನ್ ಸಿಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಆಪ್ಷನ್ ಬಂದು ಬಸ್ಸು. ಬಸ್ಸಲ್ಲಿ ಯಾಕೆ ಅಂದ್ರೆ ಲೇಡೀಸ್ಗೆ ಫ್ರೀ ಇದ್ದೇ ಇರುತ್ತೆ. ಸೊ
ಸೊ ಫೈನಲಿ ಬಸ್ಸಿಗೆ ಬಂದ್ವಿ, ನಾನ್ ಸ್ಟಾಪು ಹಾಸನ ಬೆಂಗಳೂರು. ಹಾಗೆಯೇ ತಿಂಡಿ ನಿಲ್ಸಿದ್ರು, ಸೊ ತಿಂಡಿನೂ ತಿನ್ಕೊಂಡ್ವಿ. ಫೈನಲಿ ಮೆಜೆಸ್ಟಿಕ್ಕಿಗೆ ಬಂದು ಇಳಿದ್ವಿ. ಇಳಿದಿದ ತಕ್ಷಣವೇ ನಾವು ಹೊರಟಿದ್ದು ಮಾಲ್ಗೆ.
ಹೇ ದೀಕ್ಷು, ಮನ್ಸ ಅಭಿಯಾನ್, ಓರಿಯನ್ ಮಾಲ್ಗೆ ಅಲ್ಲ, ಇದು ಯಾವ್ದು ಮಾಲ್ ಇದು? ಯಾವ್ದಿದು? ಮಂತ್ರಿ ಮಾಲಿಗೆ ಬಂದಿದ್ದೀವಿ. ಸುಮ್ಮನೆ ಹಂಗೆ ಶಾಪಿಂಗ್ ಮಾಡ್ಕೊಳ್ಳೋಣ ಅಂತ, ಇನ್ನೂ ಟೈಮ್ ಇದೆಯಲ್ಲ ಅದಕ್ಕೋಸ್ಕರ. ಸೊ ಇಲ್ಲಿ ಶಾಪಿಂಗ್ ಮಾಡ್ಕೊಂಡು ಸ್ವಲ್ಪ ಆಮೇಲೆ ಇಲ್ಲಿಂದನೇ ಅಲ್ಲಿಗೆ ಹೋಗೋಣ ಅಂದ್ಕೊಂಡಿದ್ವಿ. ಒಂದು ಹಾರ ತೊಗೋಬೇಕು, ಹಾರ ಇಲ್ಲಿ ಎಲ್ಲಿ ಸಿಗುತ್ತೆ ಗೊತ್ತಿಲ್ಲ. ಫಸ್ಟು ಶಾಪಿಂಗ್ ಮಾಡೋಣ, ಶಾಪಿಂಗ್ ಎಲ್ಲ ಆದಮೇಲೆ ನೆಕ್ಸ್ಟು ಹಾರಕ್ಕೆ ಹಾರ ತೊಗೊಳಕ್ಕೆ ಹೋಗ್ಬೇಕು. ತಗೋ
ಅವ್ಯಾನ್ ಸ್ವಲ್ಪ ಚಾಕ್ಲೇಟ್ ತೊಗೊಂಡ. ಚಾಕ್ಲೇಟ್ ಬಂದು ಗ್ರಾಮ್ಸ್ ಲೆಕ್ಕ.
ಶಿನ, ಆ ಕಡೆ ತಿರ್ಗೋ. ಅವೇನು ಹಿಂದೆ ತಿರ್ಗೋ. ಓ ಆಯ್ತು, ಈ ಕಡೆ ತಿರುಗಿಯಾ.
ಹಾಗೇನೆ ಅವ್ಯಾನ್ಗೆ ಸ್ವಲ್ಪ ಬಟ್ಟೆ ತೊಗೊಂಡ್ವಿ.
ಯಾವ್ದು ಬೇಕು? ಪಿಜ್ಜಾ.
ಅವ್ಯಾನ್ ಫೈನಲಿ ಪಿಜ್ಜಾ ಎಲ್ಲ ತಿಂದಿದ್ದೆಲ್ಲ ಮುಗೀತು. ಮುಗಿದ ಮೇಲೆ ಹೊರಟ್ವಿ. ಹೊರಡೋಕ್ಕಿಂತ ಮುಂಚೆ ಅವ್ಯಾನ್ ಅಲ್ಲಿದ್ದಿದ್ದು ಒಂದು ಜೀಪ್ ನೋಡ್ಬಿಟ್ಟ.
ಅವೇನ್ ಇಲ್ಲಿ
ಜೀಪಲ್ಲಿ ಕೂರಲೇಬೇಕು ಅಂದ. ಅವನ್ನ ಜೀಪಲ್ಲಿ ಕೂರಿಸಿ ಇಡೀ ಇಡೀ ಮಾಲ್ನೇ ತೋರಿಸಿದ್ದಾಯ್ತು.
ಅವೇನ್ ಊಟಕ್ಕೆ ಹೋಗಿದಾರೆ ಅನ್ಕಣ ಅವರು.
ಅದಾದಮೇಲೆ ಬಸ್ ಹತ್ಕೊಂಡು ಕೂತಿದ್ದ, ಬಸ್ಸಲ್ಲಿ ಹೋಗ್ಬೇಕು ಅಂತ. ಬಸ್ಸು ಡ್ರೈವರ್ ಇರಲಿಲ್ಲ, ಊಟಕ್ಕೆ ಹೋಗ್ಬಿಟ್ಟಿದ್ರು. ಸೊ ಅಲ್ಲಿ ಅದು ಮಿಸ್ ಆಯ್ತು ಅವನಿಗೆ. ಫೈನಲಿ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ.
പൈസ കൊടുത്തിട്ടില്ല എന്നില്ല. ഇത് എനിക്ക് അത് ഞാൻ നൈറ്റ് കാണാതായി വിചാരിക്കാം.
ಫೈನಲಿ ಕ್ಯಾಬ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಎಲ್ಲರೂ ಗಾಡಿ ಡೆಲಿವರಿ ತೊಗೊಳೋದಕ್ಕೆ.
ഓർമ്മയുണ്ടാ? അവിടെ റോഡ് സൈഡിൽ പോയിട്ട് ബീറ്റ് എല്ലാം ഇതായി.
ಇಷ್ಟವರೆಗೂ ಮಂತ್ರಿ ಮಾಲಲ್ಲೇ ಕಳೆದಿದ್ದಾಯಿತು.
അവന് ഞാൻ നൈറ്റിനെ.
ಏಯ್.